ಜಗದೀಶ್ ಶೆಟ್ಟರು ನೀವಿಬ್ಬರು ನಿಲ್ಕೊಡುದು ಅಂದರು. ಜಗದೀಶ್ ಶೆಟ್ಟರು ನಿಂತರು ಬಿಡಿ, ಅದ್ರ ಬಗ್ಗೆ ನಾನು ಹೋಗಲ್ಲ. ಇಮ್ಮಿಡಿಯೇಟ್ 5 ನಿಮಿಷದಲ್ಲಿ ಪತ್ರ ಕಳಿಸ್ದೆ, ನಾನು ಚುನಾವಣೆ ರಾಜಕಾರಣದ ನಿವೃತ್ತಿ ಆಗ್ತೀನಿ ಅಂತ. ಇಡೀ ದೇಶದಲ್ಲಿ ಯಾರಿಗೆ ಮಾಡಿದಾರೆ ಹೇಳಿ ನೋಡೋಣ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಇದು ಗೊತ್ತಾದ ನಂತರನೂ ಕೂಡ ಹಿಂದುತ್ವಕ್ಕೆ ದ್ರೋಹ ಮಾಡ್ತಾರೆ ಯಡಿಯೂರಪ್ಪನವರು. ಎಲ್ಲ ಹಿಂದುತ್ವದ ನಾಯಕರು ಮೂಳೆಗೆ ತಳ್ತಾ ಇದ್ದಾರೆ. ನನ್ನ ಮಗನಿಗೆ ಟಿಕೆಟ್ ಕೊಡ್ತೀನಿ ಅಂತ ಟಿಕೆಟು ಕೊಡಿಸ್ತೀನಿ, ಹಾವೇರಿಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಮೋಸನೂ ಮಾಡಿದ್ರು. ಮೂರನೇದು, ಎಲ್ಲ ನಾಯಕರನ್ನು ಕೂಡ ಕಡೆಗಣಿಸ್ಬಿಟ್ರು, ಟಿಕೆಟ್ ಕೊಡಲಿಲ್ಲ, ತಮಗೆ ಬೇಕಾದವ್ರಿಗೆ ಮಾತ್ರ ಟಿಕೆಟ್ ಕೊಟ್ಕೊಂಡ್ರು. ಇಡೀ ದೇಶದಲ್ಲಿ ಮೋದಿಯವರು ವಂಶ ಪಾರಂಪರ್ಯ ಸರ್ಕಾರ ಇದನ್ನು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಕುಟುಂಬ ರಾಜಕಾರಣದಿಂದ ಮುಕ್ತ ಮಾಡ್ತೀನಿ ಅಂತ ಹೊರಟರು. ಯಡಿಯೂರಪ್ಪನ ಪಕ್ಕದಲ್ಲಿ ಕೂರ್ಸ್ಕೊಂಡು ಮಾತಾಡ್ತಿದ್ದಾರೆ ಯಡಿಯೂರಪ್ಪನವ್ರು. ಈಗಲೂ ನಾನು ಹೇಳ್ತೇನೆ, ಯಡಿಯೂರಪ್ಪನವರೇ ನಿಮಗೆ ಗೌರವ ಇದ್ದರೆ ಮೋದಿಯವ್ರ ಬಗ್ಗೆ, ಅವ್ರ ಜೊತೆ ನೀವು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಜನ ನಿಮ್ಮನ್ನು ನೋಡ್ತಿದ್ದಾರೆ. ನಾನು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವ್ರನ್ನ ಈ ಕುಟುಂಬದ ಒಂದು ವ್ಯವಸ್ಥೆಯಿಂದ ನಾನು ಮುಕ್ತಿ ಮಾಡ್ತೀನಿ ಅಂತ ನಿಮಗೆ ಅರ್ಥ ಆಗಬೇಕಲ್ಲ. ನಿಮಗೆ ಹೇಳ್ತಿರೋದ್ರಿ ಅವ್ರದ್ದು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅಲ್ಲ. ನೀವು ಕೇಂದ್ರ ಚುನಾವಣಾ ಸಮಿತಿ ಸದಸ್ಯರು, ನಿಮ್ಮ ಒಬ್ಬ ಮಗ MP, ಇನ್ನೊಬ್ಬ ಮಗ MLA, ರಾಜ್ಯ ಅಧ್ಯಕ್ಷ. ನಿಮಗೆ ಹೇಳ್ತಾ ಇರೋದು ಯಡಿಯೂರಪ್ಪನವ್ರು, ಅಪ್ಪ ಮಕ್ಕಳಿಗೆ ಹೇಳ್ತಿರೋದು ಮೋದಿ. ಹಾಗಾಗಿ ಅವ್ರ ಮಾತು ನೀವು ಕೇಳಬೇಕು ಅಂತ ನಿಮ್ಗೆ ಆಸೆ ಇದ್ದರೆ, ಅವ್ರ ಸಿದ್ಧಾಂತ ನೀವು ಒಪ್ಪಬೇಕು ಅಂತ ಇದ್ದರೆ, ನೀವು ನಿಮ್ಮ ಮಗನ ದಾರ ರಾಜೀನಾಮೆ ಕೊಡಿಸಿ.
ಸರ್, ಅವ್ರ ಮೊಮ್ಮಗ ಮೊನ್ನೆ ವೇದಿಕೆ ಹಂಚ್ಕೊಂಡಿದ್ದಾನೆ ಶಿಕಾರಿಪುರ ಯುವ ಮೋರ್ಚಾ
ಯುವ ಮೋರ್ಚಾ ಅಲ್ಲಲ್ಲ ಮಾಡಿಲ್ಲ.
ಸಭೆಯಲ್ಲಿ.
ನಾನು ಅಬ್ಸರ್ವ್ ಮಾಡಿದ್ದೇನು, ನಿಮ್ಮ ಟಿವಿಗಳೆಲ್ಲ ನೋಡ್ತಾ ಇದ್ದೀನಿ ಮೋದಿ ಭಾಷಣ, ಪಕ್ಕದಲ್ಲಿ ಯಡಿಯೂರಪ್ಪನವರು ಭಾಷಣದಲ್ಲೇನು, ಸೋಹುಲ್ ಗಾಂಧಿ ರಾಹುಲ್ ಗಾಂಧಿ ಅವ್ರನ್ನ ನಾವು ಈ ಕುಟುಂಬ ರಾಜಕಾರಣದಿಂದ ಮುಕ್ತ ಮಾಡ್ತೇವೆ. ಅಪ್ಪ ಪಕ್ಕದಲ್ಲೇ ಕೂರ್ಸ್ಕೊಂಡಿದ್ದೀರಪ್ಪ ನೀನು, ನೀವೇ ಕೂತಿದ್ರಲ್ಲ ಯಡಿಯೂರಪ್ಪನವರೇ. ಮೋದಿ ಮಾತನ್ನು ಮೋದಿ ಸಿದ್ಧಾಂತವನ್ನು ಒಪ್ಪೋದಾದರೆ ತಕ್ಷಣ ನಿಮ್ಮ ಮಗನಿಗೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ರಾಜೀನಾಮೆ ತಗೊಳ್ಳಿ. ಇಲ್ಲ, ಈಗ ಚುನಾವಣೆಯಲ್ಲಿ ಇನ್ನೊಬ್ಬ ಮಗ ರಾಘವೇಂದ್ರ ಈ MP ಚುನಾವಣೆ ಸೋತೋಗ್ತಾನೆ. ಆ ಕಪಿ ಮುಷ್ಟಿ ಇದೆಯಲ್ಲ ಅಪ್ಪ ಮಕ್ಕಳದು, ಅದರಿಂದ ಒಬ್ಬ ಹೊರಗೆ ಬರ್ತಾನೆ. ಇದಾದ ನಂತರ ಲೋಕಸಭೆ ಚುನಾವಣೆ ಮುಗಿತಿದ್ದಂಗೆ ಇನ್ನೊಬ್ಬ ಮಗನೂ ಕೂಡ ರಾಜೀನಾಮೆ ಕೊಡೋ ಸ್ಥಿತಿ ಬರುತ್ತೆ.
ಅದೇ ಹಿನ್ನೆಲೆಯಲ್ಲಿ 28 ಕ್ಷೇತ್ರಗಳು ಏನಾಗ್ಬೋದು ಅಂತ ನೀವು ವಿಶ್ಲೇಷಣೆ ಮಾಡ್ತೀರಾ ಅಂತ ಈ ಸಲ ಬಿಜೆಪಿ ಪರಿಸ್ಥಿತಿ?
ನನ್ನ ಆಸೆ 27 ಕ್ಷೇತ್ರದಲ್ಲಿ BJP ಗೆಲ್ಲಬೇಕು, ಒಂದು ಕ್ಷೇತ್ರದಲ್ಲಿ ನರೇಂದ್ರ ಮೋದಿಗೆ ಬೆಂಬಲ ಕೊಡ್ತಾರೆ ಅಂತ eshwarappa ಗೆಲ್ಲಬೇಕು. 28 ಕ್ಷೇತ್ರ BJP ಮತ್ತು eshwarappa ಗೆದ್ದು ಮೋದಿನ ಪ್ರಧಾನಮಂತ್ರಿ ಮಾಡಬೇಕು. ಇದು ನನ್ನ ಆಸೆ. ನಾನಂತೂ ಗೆಲ್ತೇನೆ. ಉಳಿದ 27 ಸೀಟ್ ಬಗ್ಗೆ ನಂಗೆ ಗೊತ್ತಿಲ್ಲ.
ಸರ್, ಹಾಗಾದ್ರೆ 400 ರೀಚ್ ಆಗೋದಕ್ಕೆ ಅದು 400 ರೀಚ್ ಆಗೋ ಫಿಗರಿಗೆ 400 ಏನು 400 ಪಾರ್ ಅಂತ ಏನು ಕಾನ್ಸೆಪ್ಟ್ ಇದೆಯಲ್ಲ, ಅದಕ್ಕೆ ಅದು ಮೇಜರ್ ಕಾಂಟ್ರಿಬ್ಯೂಷನ್.
ನೋಡಿದ್ರೆ ಕರ್ನಾಟಕ ನಿಮ್ಮ ಲೆಕ್ಕಾಚಾರದಲ್ಲಿ 27 ಸೋತು ಒಂದು ಗೆದ್ದು ಅಂದ್ರೆ ಮತ್ತೆ ಟಾರ್ಗೆಟ್ ರೀಚ್ ಆಗೋಕೆ ಸಾಧ್ಯ ಆಗತ್ತಾ ಅಂತ.
ಗೊತ್ತಿಲ್ಲ ಅಂತ ಹೇಳ್ದೆ ನಾನು. ಸುಮ್ಮನೆ ಹೂ 28 ಗೆಲ್ತೀವಿ ನಾನು ಹೇಳೇನು? ಕಳೆದ ಬಾರಿ ನಾನು ಹೇಳ್ತಾ ಇದ್ದೆ, ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರು BJP ಒಂದು ಸೀಟ್ ಗೆಲ್ಲಲ್ಲ ಅಂತ. ನಾನು ಅವಾಗ ಹೇಳಿದೆ, ನಾನು BJPಯ ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿ ಇದ್ದೆ. ಅವ್ರು ಒಂದು ಸೀಟ್ ತೊಗೊಳ್ತಾರಲ್ಲ ಗೊತ್ತಿಲ್ಲ, ನಾವು ಹೆಚ್ಚು ಗೆಲ್ತೀವಿ ಅಂತ 25 ಗೆದ್ವಿ, ಅವತ್ತು ಗೆದ್ದಿದ್ದು ಒಂದೇ. ನಾನು ಅವಾಗ ಸ್ಟೇಟ್ ಪಾಲಿಟಿಕ್ಸಲ್ಲಿ ಇದ್ದೆ. ಈಗ ನಾನು ಶಿವಮೊಗ್ಗ ಬಿಟ್ಟು ಹೋಗಿಲ್ಲ, ಸುಳ್ಳು ಸುಳ್ಳು ಹೇಳೇನು ಎಲ್ಲ ಸೀಟ್ ಗೆಲ್ತೀವಿ ಅಂತ ಆಸೆ ಹೇಳಿದೆ ನಾನು. ನನ್ನ ಆಸೆ 27 BJP ಗೆಲ್ಲಬೇಕು, ಇಂಡಿಪೆಂಡೆಂಟ್ ನಾಲ್ಕು ಬೇಕು, 28 ಜನ ಮೋದಿ ಕೈ ಎತ್ತಬೇಕು.
ಸರ್, 27 ಗೆದ್ದರೆ ಸರ್ ನಿಮ್ಮ ಆಸೆಯಂತೆ ಸರ್, ವಿಜೇಂದ್ರ ಹೇಗೆ ರಾಜೀನಾಮೆ ಕೊಡ್ತಾರೆ ಸರ್? ಯಾವ
ನೋ, ವಿಜೇಂದ್ರ ರಾಜೀನಾಮೆ ಕೊಡೋದಕ್ಕೂ ಇಲ್ಲಿ ಗೆಲ್ಲೋದಕ್ಕೂ ಇದು ಸಿದ್ಧಾಂತ, ಇದು ಮೋದಿದು. ಮೋದಿ ಸಿದ್ಧಾಂತ ಏನು? ಕುಟುಂಬ ರಾಜಕಾರಣ ಇರಬಾರ್ದು, ಅದರಿಂದ ಮುಕ್ತವಾಗಬೇಕು. ಈ ಸಿದ್ಧಾಂತಕ್ಕೂ ಗೆಲುವಿಗೆ ಸಂಬಂಧ ಏನು? ಏನು ರಾಘು ವಿಜೇಂದ್ರ ಮುಖ ನೋಡಿ ಜನ ಓಟ್ ಕೊಡ್ತಾರಾ? ಇನ್ನು ಎಳ್ಸೋದು ಬಚ್ಚ, ಏನೂ ಗೊತ್ತಿಲ್ಲ ಅವನಿಗೆ, ಅವನ ಮುಖ ನೋಡಲ್ಲ ಓಟ್ ಕೊಡ್ತಿರೋದು, ಮೋದಿ ನೋಟ್ ಮುಖ ನೋಟ್ ಓಟ್ ಕೊಡ್ತಿರೋ ಜನ. ಅದಕ್ಕೆ ನಾನು ಹೇಳ್ತಿರೋದು, ಇವನ್ ರಾಜೀನಾಮೆಗೂ ಸಂಬಂಧ ಇಲ್ಲ. ನಿಮಗೆ BJPಯ ನರೇಂದ್ರ ಮೋದಿ ಸಿದ್ಧಾಂತದ ಬಗ್ಗೆ ನಂಬಿಕೆ ಇದ್ದರೆ, ಅವ್ರು ಭಾಷಣ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಕೂತಿದ್ರೆ ನೀವು ಅದು ಸಿದ್ಧಾಂತಕ್ಕೆ ಒಪ್ಕೋಬೇಕು, ಮಗನ ರಾಜೀನಾಮೆ ಕೊಡಿ. ಇಲ್ಲ, ನೀವು ಆ ಸಭೆಗಳಲ್ಲೇ ಕೂತ್ಕೋಬೇಡಿ. ಮೋದಿ ಸಭೆಗಳು ಕೂತ್ಕೊಂಡು ಮೋದಿಗೆ ಭಾಷಣಕ್ಕೆ ಅವಮಾನ ಮಾಡಬೇಡಿ.
ಅಲ್ಲ, ಹೈಕಮಾಂಡೇ ಚೂರು ಕೊಡೋದಾಗಿತ್ತಲ್ಲ ಕುಟುಂಬ ರಾಜಕಾರಣ.
ಬರೀ ಅದು ಮಾಡ್ತಿಲ್ಲ ಅಂತ ಒಂದು ಭ್ರಮೆ ಇವ್ರು ಹುಟ್ಟಿಸಿರಲ್ಲ ಅವ್ರ ತಲೆ ಮೇಲೆ. ಯಡಿಯೂರಪ್ಪ ಇದ್ದರೆ ಕರ್ನಾಟಕದ ಲಿಂಗಾಯತರೆಲ್ಲ BJP ಜೊತೆಗಿರ್ತಾರೆ, ಇವ್ರು ತೊಗೊಂಡೋಗಿ ಸುಳ್ಳು ಹುಟ್ಟಿಸಿ ಅವ್ರ ತಲೆಯಲ್ಲಿ ಭ್ರಮೆ ಇದೆ. ಇವ್ರಿಗಿಂತ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್, ವಿಜೇಂದ್ರಂಗೂ ಬಸವನಗೌಡ ಪಾಟೀಲ್ ಯತ್ನಾಳ್ಗೂ ಹೋಲಿಕೆ ಮಾಡಿದ್ರೆ ಯಾರು ಲಿಂಗಾಯತ್ ಲೀಡರ್, ಯಾರು ಹಿಂದುತ್ವವಾದಿ? ಬಸವನಗೌಡ ಪಾಟೀಲ್ ಯತ್ನಾಳ್ ತಾನೆ. ಇವ್ರಿಗೇನು ಅನಿಸ್ಬಿಟ್ಟಿದೆ ಹಂಗೆ ಆ ರೀತಿ ಅನ್ಸಂಗೆ ಮಾಡಿದ್ದಾರೆ ಇವರು. ಈ ಚುನಾವಣೆ ಮುಗಿದ್ಮೇಲೆ ಎಲ್ಲ ಹೊರಗೆ ಬರುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.